ದಿವು SHANKARNAG. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಹಿ ಘಟನೆಗಳೆಲ್ಲ ಮರೆತು ಎರಡ್ ಸಾವಿರದ ಇಪ್ಪತ್ತೈದರ ಸಿಹಿ ನೆನಪುಗಳಲ್ಲಿ ನಾವೆಲ್ಲರೂ ಸಹ ಇದ್ವಿ. ದೇವರು ಪ್ರತಿಯೊಬ್ಬರಿಗೂ ಸಹ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಸಹ ಸಮಸ್ತ ಭಾರತದ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ SHANKARNAG, ದಿವು SHANKARNAG, SHANKARNAG ಅಭಿಮಾನಿಗಳ ಕಲಾವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ, ಹಾಗೂ HIRIYUR brothers Kannada karaoke orchestra ಮಾಲೀಕರು ಕೂಡ, ಮತ್ತು Guru SHANKARNAG digital photo studio. ನಿಮ್ಮ ಯಾವುದೇ ಒಂದು ಶುಭ ಸಂದರ್ಭಗಳಿಗೆ ಸಂಪರ್ಕಿಸಿ. SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra ಅಭಿಮಾನಿಗಳೇ, ಇವತ್ತು ನಾವೆಲ್ಲರೂ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಮೊದಲನೇ ದಿನದಲ್ಲಿ ಎಲ್ಲರೂ ಕಾಲಿಟ್ಟಿದ್ದೀವಿ. ನಿಜಕ್ಕೂ ತುಂಬ ಖುಷಿಯಾಗುತ್ತೆ. ಭಗವಂತ ಪ್ರತಿದಿನ ಪ್ರತಿ ಕ್ಷಣದಲ್ಲೂ ಸಹ ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ. ಇದ್ರ ಮುಂದೆ ಬೇರೆ ಏನಿಲ್ಲ, ಯಾಕಂದ್ರೆ ಆರೋಗ್ಯದ ಮುಂದೆ ಬೇರೆ ಏನಿಲ್ಲ. ಅದಕ್ಕೋಸ್ಕರ ನೋಡಿ ಸ್ವಾಮಿ, ನಾನು ಇರೋದು ಹೀಗೆ, ಅದೇ ತರ ನೀವು ಹೇಗಿದ್ದಾರೋ ನೀವು ಹಾಗೆ ಇರ, ಜೀವನ ಚೆನ್ನಾಗಿದೆ. ನಾವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು SHANKARNAG D S T ಇದೆಯೋ ಅಭಿಮಾನಿಗಳ, ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಕೇಳ್ಕೊಂತ ಇದ್ದೇನೆ, ನಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಅದ್ರ ಜೊತೆಲೆ ನಿಮ್ಮ ಯಾವುದೇ ಒಂದು ಶುಭ ಸಂದರ್ಭಗಳಿಗೆ ಸಂಪರ್ಕಿಸಿ. SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra, ಈ ಆರ್ಕೆಸ್ಟ್ರಾ ನೀವು ಅವಕಾಶವನ್ನು ಮಾಡಿಕೊಟ್ರೆ ನಾವಿನ್ನು ಮುಂದಿನ ದಿನಗಳಲ್ಲಿ SHANKARNAGರವರ ಕಲಾಮಂದಿರ ನಿರ್ಮಾಣ ಮಾಡ್ಬೇಕಂತ ಹೊರಟಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ನಮಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳು. ಮುಂಬರುವ ಏನು ಜನವರಿ ಇದೇ ತಿಂಗಳಲ್ಲಿ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಅಡ್ವಾನ್ಸ್ ಆಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಯಾರು ಇರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ನಾವು ನಿಮಗೆ ಶುಭಾಶಯಗಳನ್ನ ಹೇಳ್ಬಿಟ್ರೆ ಎಷ್ಟು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರನ ಮತ್ತೊಮ್ಮೆ ಮತ್ತೆ ಮಾಡ್ತಾ ಇದ್ದಾನೆ ಅಭಿಮಾನಿಗಳೇ, ನಾವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬರ್ತೀನಿ. ನಾನು ನಿಮ್ಮ ಹಿರಿಯರನ್ನ ಜೋನ SHANKARNAG, ದಿವು SHANKARNAG. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಬರ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬ, ಜೈ ಭಾರತಾಂಬ.